ಅಡಿಕೆ ಸಸಿ ಕರೆಕ್ಟಾಗಿ ಕೃಷಿ ಮಾಡಿದಿದ್ರೆ, ಮೇಂಟೈನ್ ಮಾಡಿದಿದ್ರೆ ಇದು ಆಲ್ರೆಡಿ ನನ್ನ ಎತ್ತರಕ್ಕೆ ಬೆಳಿಬೇಕಾಗಿತ್ತು. ಬಟ್ ಇದನ್ನು ಹ್ಯಾಂಡ್ಲ್ ಮಾಡ್ತಿದ್ದವರು, ಕೇರ್ ಟೇಕರ್ ಮಾಡ್ತಿದ್ದು ಮೊದಲಿದ್ದಂಥ ಒಬ್ಬ ವ್ಯಕ್ತಿ ಅದು ಯಾವ ಥರ ಮಾಡ್ತಿದ್ದಾನೋ ಅದು ಇಲ್ಲೇ ಗೊತ್ತಾಯ್ತೈತೆ ನೋಡಿ. ಬಟ್ ಈಗಿರುವಂಥ ಫ್ಯಾಮಿಲಿ ತುಂಬ ಚೆನ್ನಾಗಿ ತೋಟನ ನೋಡ್ಕೊತಾ ಇದೆ. ಗೊತ್ತಾಗ್ಬಿಡ್ತದಲ್ಲ ತೋಟಕ್ಕೆ ಯಾರಿಗೆ ಅಂದರೆ ಮನುಷ್ಯನಿಗೆ ಮಾಡೋದೇ ಆಗಲಿ ಇನ್ನೊಬ್ರಿಗೆ ಮಾಡೋದಾಗಲಿ ಗೊತ್ತಾಗೋದಿಲ್ಲ. ಆದರೆ ನೀನು ಭೂಮಿ ಮೇಲೆ ಕೆಲಸ ಮಾಡಿದರೆ, ಭೂಮಿ ಮೇಲೆ ಶ್ರಮ ಪಟ್ಟಿದ್ರೆ ಆ ಶ್ರಮ ಈ ಥರ ಕಾಣಿಸುತ್ತೆ. ಎಷ್ಟು ಹಸ್ರಾಗಿ ಕಾಣಿಸುತ್ತೆ ನೋಡಿ. ಶ್ರಮ ಪಟ್ಟಿರೋದಕ್ಕೆ, ನೀಟಾಗಿ ನೋಡ್ಕೊತಾ ಇರೋದಕ್ಕೇ ಎಷ್ಟು ಚೆನ್ನಾಗಿ ಬೆಳೆದೈತೆ, ಬೆಳೀತೈತೆ. ಮೇವುಗಳು ಆ ಕಡೆ ಪಕ್ಕದಲ್ಲಿ ಮೇವುಗಳು ಬೆಳೀತೈತೆ. ಭೂಮಿ ತಾಯಿ ಮೇಲೆ ಬೆವರು ಸುರಿಸಿದ್ರೆ ಆ ಬೆವ್ರಿಗೆ ಯಾವತ್ತೂ ಮೋಸ ಆಗಲ್ಲ. ಆ ಥರ ಈ ತೋಟ ನೋಡ್ಕೊತಾ ಇರೋರು ಈ ಸಲ ಚೆನ್ನಾಗಿ ಶ್ರದ್ಧೆ ವಹಿಸಿದ್ದಾರೆ, ಖುಷಿ ಆಯಿತು. Hi, good morning to all and welcome to my mini blog. ನನ್ನ ಇವತ್ತಿನ ಮಿನಿ ಬ್ಲಾಗ್ ಒಂದು ತೋಟದ ಟೂರ್ ಅಂದ್ಕೊಳ್ಳಿ. ಯಾಕೆಂದರೆ ನಾನಿವತ್ತು ಹೋಗ್ತಾ ಇರೋದು ನಮ್ಮ ಚತುರಣ್ಣವ್ರದ್ದು ತೋಟಕ್ಕೆ. ಮತ್ತೆ ಒಂದು ಸಲ ಹೋಗ್ತಾ ಇದ್ದೀನಿ. ಮೊದಲೊಂದು ಸಲ ಹೋಗಿ ಬಂದಿದ್ದೆ, ಅದಾದಮೇಲೆ ಸುಮ್ಮ ತುಂಬ ಗ್ಯಾಪ್ ಆಗಿತ್ತು. ಯಾಕೆ ನನಗೆ ಕೆಲಸದ್ದು ಡ್ರೈವಿಂಗ್ ಬಂದಿದ್ದರಿಂದ, ಬಾಡಿಗೆಗಳು ಇರ್ ಇದ್ದಿದ್ದರಿಂದ ತೋಟಕ್ಕೆ ಹೋಗೋಕ್ಕಾಗಿರಲಿಲ್ಲ. ಇವತ್ತು ನಮಗೆ ಯಾವುದು ಬಾಡಿಗೆ ಇರಲಿಲ್ಲ, ಇದೊಂದು ಬಾಡಿಗೆ ಕ್ಯಾನ್ಸಲ್ ಆಗೋಯಿತು. ಹಂಗಾಗಿ ನಾವು ಇವತ್ತು ಫ್ರೀ ಇದ್ದು. ಏಯ್ ಬರೋ, ಬಾ ಬಾಯ್ ಬಾರೋ ಗುರು. ಹಾಂ ಹಾಂ ತೋಟ.
ಆಮೇಲೆ
ಏಯ್ ನೇರ.
ಹಾ
ಏಯ್ ನೀನೇನ ನಿಂದೆ ಮದುವೆ ಗಂಡು ಮದುವೆ ಗಂಡು ನಾಚ್ಕೊಂಡ ನಾಚ್ಕೋತಾನೆ.
ಏನಣ್ಣ ನೋಡ ಹೇಳಕ್ಕೆ.
ನಮ್ಮ ಸ್ನೇಹಿತ ಗುರು ಅವ್ರ ಅಂಗಡಿಗೆ ಬಂದು ಅವನು ಸ್ವಲ್ಪ ರೇಗಿಸ್ಕೊಂಡು, ಅವನು ಕ್ಯಾಮ್ರಾ ತೆಗಿತಿದ್ರೆ ಸಾಕು ಮುಖ ಮುಚ್ಕೋತಿದ್ದ. ಯೂಟ್ಯೂಬ್ಗೆಲ್ಲ ಹಾಕ್ಬಿಡ್ತೀಯ ನೀನು ಹಂಗೆ ಹಿಂಗೆ ಅಂದ್ಕೊಂಡು ಅವನ ಸ್ವಲ್ಪ ರೇಗಿಸ್ಕೊಂಡು ಕಾಲು ಎಳ್ಕೊಂಡು ನಾವು ಸೀದಾ ಅಲ್ಲಿಂದ ಹೊರಟು. ಅಂತಾರೆ ನಾಚ್ಕೋತಾವನ ಬತ್ತು ಚತುರಣ್ಣ ಹೊರಟೆ ನಾನು. ಬಾಯ್ ಲವ್.
ಮೊದಲು ಎರಡು ಸಾವಿರ ದಾಟಿದ್ರ
ಹ್ಞೂ ಎರಡು ಸಾವಿರ ಇಲ್ಲ, ನಾ ಸಾವಿರದ ಎಂಟುನೂರು ಎಂಟುನೂರಲ್ಲ ಎಂಟುನೂರು ಚಿಲ್ಲರೆ ಅವ್ರು ಇವಾಗ
ಯಾವ್ದಾದ್ರು ಇನ್ನೊಂದು ಅದೇ ಥರ.
ವೈರಲ್ ಆಗ್ಬಿಟ್ರೆ
ಹಾಂ,
ಯಾವ್ದಾರು ಇನ್ನೊಂದು ಅದೇ ಥರ ವೈರಲ್ ಆದರೆ ಒಂದು ಐದು ಸಾವಿರ ತನಕ ಹೋಗ್ಬೋದು. ನಾವು ತೋಟಕ್ಕೆ ಬಂದ ತಕ್ಷಣ ನಾವು ಮಾಡೋ ಫಸ್ಟ್ನೇ ಕೆಲಸನೇ ಇದು. ಬಂದ ತಕ್ಷಣ ಅಲ್ಲಿಂದ ಬರಬೇಕಾದ್ರೆ ಬಿಸ್ಕೆಟ್ ತಂದು ಬಿಸ್ಕೆಟ್ ಹಾಕಿ ತಿಂದಾದ್ಮೇಲೆ ಅದಕ್ಕೆ ನೀರು ಇಟ್ಬಿಟ್ಟು ಆಮೇಲೆ ಬೇರೆ ಕೆಲಸಕ್ಕೆ ಹೋಗೋದು. ಇದನ್ನು ಚತುರಣ್ಣ ಯಾವಾಗ ಬಂದ್ರೂ ಇದೇ ಥರನೇ ಮಾಡೋದು. ನಾನು ಅಷ್ಟೇ, ನಾವು ತಿಂದ ತಕ್ಷಣ ಫಸ್ಟ್ ಅದಕ್ಕೆ ನೀರು ಇಟ್ಬಿಟ್ಟು ಆಮೇಲೆ ಮುಂದೆ ಏನೇ ಕೆಲಸ ಇದ್ದರೂ ನೋಡೋದು. ಹಂಗೆ ನೀರು ಇಟ್ಬಿಟ್ಟು ನಾವು ಬಂದದ್ದು ಮೇಕೆ ಸೆಕ್ಷನ್ಗೆ.
ಇದು ಬಾಣಲಿಗಳು.
ಇದು ಫಲ.
ಹ್ಞೂ ಇದೊಂದೇ ಅಲ್ಲ ಎಣ್ಣೀರು ಇದರಲ್ಲಿ, ಇದು ಚಿಕ್ಕದು,
ಇದುವೇ
ಹುಡುಗಂದೆ.
ಗೋಲ್ಮರಿ ಫಲ.
ಅದು ಆತ ಆ ಕಡೆದು.
ಏನು ಇವಾಗ ಹಾಕಿದ್ದು ಅನ್ಸುತ್ತೆ, ಏನೋ ಎಲ್ಲ ಹಿಂಗೆ ತಿಂತವೆ.
ಮಾಮೂಲಿ ತಿಂತಾ ಇರ್ತಾವ.
ಅವಕ್ಕೆ ಇದು ಸಹ ಇಂಜೆಕ್ಷನ್ ಮಾಡಿತ್ತಲ್ಲ, ಅದಕ್ಕೆ ಲೇಟಾಗಿ ಹಾಕ್ರಿ ಅಂದಿದ್ರು ಅವರು. ಅಲ್ಲ,
ಯಾಕೆ ಇಂಜೆಕ್ಷನ್ ಎಲ್ಲದಕ್ಕೂ ಮಾಡಿಸಿದ್ರಾ?
ಎಲ್ಲದಕ್ಕೂ ಮಾಡಿಸಿದ್ವಿ.
ಇಂಜೆಕ್ಷನ್ ಮಾಡ್ಸಿವಿ, ಲೇಟಾಗಿ ಹಾಕ್ರಿ ಮೇವು ಅಂದಿದ್ರು. ಅದಕ್ಕೆ ಇವು ಬಡ್ಕತಾವಲ್ಲ, ಅವಕ್ಕೆ ಹಾಕ್ಬಿಟ್ರೆ ಅವು ಬಡ್ಕತವೆ.
ಒಂಬತ್ತಕ್ಕೂ ಮಾಡಿಸಿದ್ದೀನಿ.
ಹಾಂ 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 ಹಾಂ
ಈಗ ಹಾಕ್ತು, ಲೇಟಾಗಿ ಹಾಕ್ರಿ ಮೇವು ಅವಕ್ಕೆ ಅಂದಿದ್ರು.
ಸರಿ ಸರಿ. ಇದೇ ಬಾಂಡ್ಲಿ ನೀರು ಮಡಗಿದ್ದೀರಲ್ಲ,
ಹ್ಞೂ
ಅದು ಕಾಲು ಪಾಲು ಮಾಡಕ್ಕೆ ದಬಾಕೊಡೋದಿಲ್ವಾ?
ಇಲ್ಲ.
ಒಡ್ಡಾಡ್ತಾ ಇರ್ತಾವಲ್ಲ.
ಕುಡಿತವಣ್ಣ, ಏನಿಲ್ಲ.
ಹೌದಾ?
ಏನ್ ಬಾ ಯಾವ
ಒಣಲು ಹಾಕ್ತಾ ಇದ್ದೀರಾ ಜೊತೆಗೆ, ತಿಂತಾ ಇದ್ದಾವ?
ಹ್ಞೂ ಹ್ಞೂ ತಿಂತೇವೆ.
ತಿಂತವಣ, ತಿನ್ನೋದಿಲ್ಲ ಜಾಸ್ತಿ, ಎಲ್ಲ ಕೆಣ್ಣು ಕೆಳಗೆ ಮೇಲೆ ಕೆಳಗೆ.
ಹಾಂ, ತಿನ್ನಲ್ಲ ಆಡು, ಒಣಹುಲ್ಲು ತಿನ್ನೋದಿಲ್ಲ, ಎರಡೆರಡು ಕಡೆ ಬಾಯಾಡ್ತಾವ ಅಷ್ಟೇ.
ಇನ್ನು ರಾಗಿ ಕಡ್ಡಿ ಆಗಿದೆ ತಿನ್ನೋದು.
ರಾಗಿ ಕಡ್ಡಿ ಆದರೆ ರುಚಿ ಸಿಗ್ತಾವಲ್ಲ, ಚೆನ್ನಾಗಿ ತಿನ್ಕೊಬರ್ತವೆ.
ಹಾ,
ಈ ಭತ್ತದ ಹುಲ್ಲ ತಿನ್ನೋದಿಲ್ಲ. ಹುಳ್ಳಿ ಒಟ್ಟು ಚೆನ್ನಾಗಿ ಸಿಗ್ತದೆ. ಹುಳ್ಳಿ ಒಟ್ಟು ಯಾವ ತಿನ್ನೋದಿಲ್ಲ ಹೇಳಿ?
ಎಲ್ಲ ತಿಂತವೆ.
ಆಡು ಕುರಿ ಎರಡು ಒಳ ಹುಳ್ಳಿ ಊಟ ಆದರೆ ಮೇವೇ ಬೇಡ ಅವು ಬೇರೆವು.
ಎಲ್ಲ ತಿಂತವೆ. ಹಾಂ, ಕೈ ಮರಿ ಅದು.
ಹ್ಞೂ, ಅದು ಮೊದಲು ಮೊದಲನೇದು
ಹಾಂ, ಸ್ವಲ್ಪ ಬಾಯ ಆಡ್ಕೊಂಡು ಬಾಯ ಆಡ್ಕೊಂಡು ಹಂಗೆ ರೂಢಿ ಆಗುತ್ತೆ.
ಯಾವುದೋ ಸೋಂಬೇರಿ ಇದು.
ಈಗ ಹುಟ್ಟಿದಲ್ಲ ಅದು.
ಏ ಒಂದು ಅದಕ್ಕೂ ಇದಕ್ಕೂ ಎಷ್ಟು ದಿನ ಡಿಫ್ರೆನ್ಸು?
ಎಂಟೆಂಟು ದಿವಸ.
ಎಂಟೆಂಟು ದಿವಸ
ಓಹೋ.
ಇದೇ ಎಂಟು ದಿವಸ ದೊಡ್ಡದು, ಅದೇ ದೊಡ್ಡ ಮರಿ ಅಂತ ಕಾಣಿಸ್ತದೆ.
ಅದೇ ದೊಡ್ಡದಾಗಿ ಕಾಣ್ತದೆ ಅದು.
ಹ್ಞೂ ಬಾಡಿ ಲೈನ್ ಹಂಗೆ ಐತೆ, ಬ್ರೆಡ್ ಲೈನ್.
ಅದು ನೋಡಿ ಎಗರತ್ ನೋಡೋದು ತಿಂತಿದ್ದಂತ.
ಕುಂಟಿಸ್ಕೊಡಲ್ತು ಸಹ ಈಚೆ ಕಡೆ ಎತ್ಕೊಂಡ್ಬಿಟ್ರೆ.
ಮೇಕೆ ಮರಿಗಳನ್ನೆಲ್ಲ ನೋಡಿಕೊಂಡು ನಾವು ನೆಕ್ಸ್ಟ್ ಬಂದಿದ್ದೆ ಗಿಡಗಳ ಹತ್ರ. ಲಾಸ್ಟ್ ಟೈಮು ಸುಮಾರು ತರವಾರಿ ಹಣ್ಣಿನ ಗಿಡಗಳನ್ನ ತಂದೆ ಚತುರಣ ಕೊಟ್ಟಿದ್ರು ನೆಡಕ್ಕೆ ಅಂತ, ಅದನ್ನು ಎಲ್ಲೆಲ್ಲಿ ಇಟ್ಟವ್ರೆ ಅಂತ ನೋಡ್ತಾ ಇದ್ದು.
ಈ ಥರನೇ ಇಟ್ಬಿಟ್ಟಿದ್ದೀನಿ.
ದಾಳಿಂಬೆ ಇನ್ನೂ ಕಾಯಿ ಬಿಟ್ಟಿಲ್ಲ ಅವರೇ. ಲಾಸ್ಟ್ ಟೈಮ್ ಬಂದಿದ್ದಾಗ ನಿಮ್ಗೆ ತೋರಿಸಿದೆ ನೋಡಿ, ಒಂದು ಗಿಡದಲ್ಲಿ ಸೀಬೆಕಾಯಿನ, ಅಲ್ಲಿ ಒಂದು ದಪ್ಪದೊಂದು ಸೀಬೆಕಾಯಿ ಬಿಟ್ಬಿಟ್ಟು ಬಂದಿದೆ. ನೆಕ್ಸ್ಟ್ ಟೈಮ್ ಬಂದರೆ ಆಯ್ತದೆ ಅಂತ ಈಗ ಅದರ ಬೇಟೆಗೆ ಹೊರಟಿದ್ದೀನಿ. ಸೀಬೆಕಾಯಿ ಬನ್ನಿ, ಎಷ್ಟಪ್ಪ ಇರೋದು ನೋಡೋಣ. ತೋಟಕ್ಕೆಲ್ಲ ಆಲ್ಮೋಸ್ಟ್ ನೀರು ಕಟ್ಟವ್ರೆ, ಎಲ್ಲ ಹಸಿ ಆಗೈತೆ. ಕಿರಳಿಕಾಯಿ ಹ್ಞೂ ಹ್ಞೂ ಮಾವಿನ ಮರ ಹೂವು ಕಚ್ಚೈತೆ, ಹೂವು ಚೆನ್ನಾಗಿ ಕಚ್ಚೈತೆ ಮಾವಿನ ಮರ. ನೋಡಿ, ಹೋದ ವಾರ ಬಂದಿದ್ದಾಗ ರಾಗಿ ಚೆಲ್ಲಿದ್ರು. ಈಗ ರಾಗಿ ಆಲ್ಮೋಸ್ಟು ಪೈರು ಬಂದೈತೆ. ಎಷ್ಟು ಚೆನ್ನಾಗಿ ಬಂದೈತೆ ನೋಡಿ ಪೈರು. ಇದು ಇಷ್ಟು ಪ ರಾಗಿನ ಎಷ್ಟು ಜಾಗಕ್ಕೆ ಹಾಕ್ಬೋದು ಅಂದರೆ ಎಷ್ಟು ಕುಂಟೆಗೆ ಎಷ್ಟು ಎಕರೆಗೆ ಹಾಕ್ಬೋದು ಅಂತ ಗೊತ್ತಿಲ್ಲ. ನಿಮಗೇನಾದರೂ ಗೊತ್ತಿದ್ದರೆ ಇಷ್ಟು ಜಾಗ ಇರೋ ಇಷ್ಟು ಜಾಗದಲ್ಲಿರುವಂಥ ರಾಗಿನ ಎಷ್ಟು ಜಾಗಕ್ಕೆ ನಾಟಿ ಹಾಕ್ಬೋದು ಅಂತ ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಹಾಕಿ. ಏಕೆಂದರೆ ನನಗೆ ಗೊತ್ತಿಲ್ಲ ಎಷ್ಟು ಜಾಗಕ್ಕೆ ಹಾಕ್ಬೋದು ಇದನ್ನು, ಎಷ್ಟು ಎಕರೆಗೆ ಇಲ್ಲ ಎಷ್ಟು ಕುಂಟೆಗೆ ನೆಡ್ಬೋದು ಅಂತ. ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಹಾಕಿ. ಬಂತು ಬಂತು ನನ್ನ ಜಾಗ ಬಂತು. ಹಂಟಿಂಗ್ ಮಾಡಕ್ಕೆ ಬಂದಿರೋಂಥ ಜಾಗ ಬಂತು. ಸೀಬೆಕಾಯಿ ಸೀಬೆಕಾಯಿ. ಓ ಮೈ ಗಾಡ್, ಯಾರ ಕಿತ್ಕೊಬಿಟ್ಟವ್ರೆ ಗುರು. ತುತ್ತಾರೀಕೆ ನಾನು ತಪ್ಪು ಮಾಡಿಬಿಟ್ಟೆ ಗುರು, ಅವತ್ತು ಬಿಡಬಾರ್ದಾಗಿತ್ತು. ಶಟ್, ಎಂಥ ಕೆಲಸ ಆಯಿತು, ಬುಟ್ಟಿ ತಪ್ಪು ಮಾಡ್ಬಿಟ್ನ ಅವತ್ತು. ಅಲ್ಲಿಂದ ಈ ತ್ಯಾಗದ ಗದ್ದೆಲೆಲ್ಲ ತುಳ್ಕೊಂಡು ಕಷ್ಟಪಟ್ಕೊ ಬಂದಲ್ಲಪ್ಪ. ಅಯ್ಯೋ ಕರ್ಮನೇ, ಅಯ್ಯೋ ಯಾರೋ ಕಿತ್ಕೊಬಿಟ್ಟವ್ರೆ. ಛ, ಈಚಿ ಹೂವು ಸುಮ್ಮನೆ ಹುಡಿಕ ಬಂದಿದ್ದು ವೇಸ್ಟ್ ಆಯಿತು. ಅಯ್ಯೋ ಮತ್ತೆ ಇದು ಯಾವ ಹಣ್ಣಿನ ಮರ ಅಂತ ಗೊತ್ತಾ ನಿಮಗೆ? ನೋಡಿ, ಈ ಥರ ಕಾಯಿ ಬಿಡ್ತದೆ. ಇದು ಯಾವ ಜಾತಿ ಮರ ಅಂದರೆ ಯಾವ ಹಣ್ಣಿನ ಮರ ಅಂತ ಗೊತ್ತಿದ್ರೆ ಕಮೆಂಟ್ ಹಾಕಿ. ವೆರೈಟಿ ಹಣ್ಣಿನ ಗಿಡಗಳವೆ ಅಂದರೆ ಇಲ್ಲಿ ಅಂದರೆ ಆಲ್ರೆಡಿ ಫಸಲು ಕೊಡ್ತಾ ಇರೋದು ಒಂದೆರಡು ಮೂರು ಥರ ಆದರೆ, ಇನ್ಮೇಲೆ ಅಂದರೆ ಇವಾಗ ಮತ್ತೆ ಹೊಸ್ದಾಗಿ ಮತ್ತೆ ಪ್ಲಾಂಟೇಶನ್ ಮಾಡಿರೋವು ಇನ್ನೂ ತುಂಬ ಅವೆ. ದಾಳಿಂಬೆ ಇದೆ, ಮಾವಿದೆ, ಆಮೇಲೆ ಆಪಲ್ ಇದೆ, ಸೀಬೆಕಾಯಿ ಇದೆ. ಅಲ್ಲಿಂದ ಬಂದರೆ ಈಗ ಆಲ್ರೆಡಿ ಸೀಬೆಕಾಯಿ ಒಂದೆರಡು ಮರದಲ್ಲಿ ಫಲಗಳು ಆಲ್ರೆಡಿ ಸ್ಟಾರ್ಟ್ ಆಗೈತೆ ನೋಡಿ ಇಲ್ಲಿ. ಎಲ್ಲ ಥರದ್ದು ಈಗ ಈಗಂತೂ ಹೊಸ್ದಾಗಿ ಪ್ಲಾಂಟೇಶನ್ ಮಾಡಿರೋ ಗಿಡಗಳಲ್ಲಿ ಸುಮಾರೆಲ್ಲ ಹಣ್ಣಿನ ಗಿಡಗಳೇ ಜಾಸ್ತಿ. ಇದು ಬೆಟ್ಟದ ನೆಲ್ಲಿಕಾಯಿ ಮರ ಇದು. ನೋಡಿ ಕಾಯಿ ಎಷ್ಟು ಉದ್ದದಲ್ಲಿ ಬಿಟ್ಟೈತೆ. ಅಪ್ಪ, ಇಲ್ಲಿದೆ ನೋಡಿ ಕಾಯಿ.
ಐತೆ. ಇಲ್ಲೇನಾದರೂ ಇನ್ನು ಇದು ಹೊಸ್ದಾಗಿ ಹಾಕಿರುವಂಥ ಮಾವಿನ ಸೊಸಿ. ಇವಾಗ ಇನ್ನು ಬಾರ್ಡ್ರ್ಗಳಲ್ಲಿ ಇನ್ನೂ ಕೆಲವರು ಅದೇ ಯಾವುದು ಬಟರ್ ಫ್ರೂಟ್ ಗಿಡ ಇರಬೇಕು. ಬಟರ್ ಫ್ರೂಟು, ಜಾಕ್ ಫ್ರೂಟು, ಸುಮಾರು ಗಿಡಗಳು ಹೊಸ್ದಾಗಿ ಪ್ಲಾಂಟೇಶನ್ ಮಾಡಿರೋದು. ಗದ್ದೆ ಎಲ್ಲ ನೀರು ಹಾಯ್ಸೈತೆ, ಜಾಸ್ತಿ ತುಳಿಯೋ ಓಡಾಡೋಕ್ಕಾಗಲ್ಲ. ಮೇಲೆ ಇಷ್ಟು ದೊಡ್ಡದು ಮರ ಬಿಟ್ಟದೆ ಬಡ್ಡಿ ಒಂದೊಂದೇ ಒಂದು ಸೀಬೇಕಾಗಿ ಬಿಡ್ಲಿವಲ್ಲ ಇದು. ಹಾಂ, ಸೊ ಆಳು ನೋಡಿದ್ರೆ ಕಟನ್ಗಟ್ಟಿ, ಒಳಗೆ ನೋಡಿದ್ರೆ ಲಟಾಂಪೇಟಿ ಏನೋ ಹಂಗೆ ಇಟ್ಟುದ್ದ ಮಾತ್ರ ಬೆಳೆದದೆ ನೋಡ್ಕೋಕೆ ತರಲ್ಲ ನನ್ನ ಮಗಂದು. ಹ್ಞೂ ಈ ಥರ ಆ ಕಡೆ ಈ ಕಡೆ ತೆಂಗಿನ ತೋಟದ ತೇವ್ರಿ ಮಧ್ಯ ಸಾಲಲ್ಲಿ ಏಕ ಅಡಿಕೆ ಸಸಿಗಳು ಚೆನ್ನಾಗಿ ಬಂದೈತೆ ಅಡಿಕೆ ಸಸಿ. ಇದು ಅಡಿಕೆ ಸಸಿ ಕರೆಕ್ಟಾಗಿ ಕೃಷಿ ಮಾಡಿದಿದ್ರೆ, ಮೇಂಟೈನ್ ಮಾಡಿದಿದ್ರೆ ಇದು ಆಲ್ರೆಡಿ ನನ್ನ ಹತ್ರಕ್ಕೆ ಬೆಳಿಬೇಕಾಗಿತ್ತು. ಬಟ್ ಇದನ್ನು ಹ್ಯಾಂಡ್ಲ್ ಮಾಡ್ತಿದ್ದವರು, ಕೇರ್ ಟೇಕರ್ ಮಾಡ್ತಿದ್ದು ಮೊದಲಿದ್ದಂಥ ಒಬ್ಬ ವ್ಯಕ್ತಿ ಅದು ಯಾವ ಥರ ಮಾಡ್ತಿದ್ದಾನೋ ಅದು ಇಲ್ಲೇ ಗೊತ್ತಾಯ್ತೈತೆ ನೋಡಿ. ಅಷ್ಟು ಕೇರ್ ತಗೋತಿರ್ಲಿಲ್ಲ, ಏನೋ ಬೇಕು ಮಾಡಬೇಕು ಮಾಡಬೇಕು ಅಷ್ಟೇ ಆ ಥರ ಇದ್ದ. ಬಟ್ ಈಗಿರುವಂಥ ಫ್ಯಾಮಿಲಿ ತುಂಬ ಚೆನ್ನಾಗಿ ತೋಟನ ನೋಡ್ಕೋತಾ ಇದೆ. ಆ ಥರ ಅಂತೂ ಡೌಟ್ ಇಲ್ಲ. ಯಾಕೆಂದರೆ ಗೊತ್ತಾಗ್ಬಿಡ್ತದಲ್ಲ ತೋಟಕ್ಕೆ ಯಾರಿಗೆ ಅಂದರೆ ಮನುಷ್ಯನಿಗೆ ಮಾಡೋದೇ ಆಗಲಿ ಇನ್ನೊಬ್ರಿಗೆ ಮಾಡೋದಾಗಲಿ ಗೊತ್ತಾಗೋದಿಲ್ಲ. ಆದರೆ ನೀನು ಭೂಮಿ ಮೇಲೆ ಕೆಲಸ ಮಾಡಿದರೆ, ಭೂಮಿ ಮೇಲೆ ಶ್ರಮ ಪಟ್ಟಿದ್ರೆ ಆ ಶ್ರಮ ಈ ಥರ ಕಾಣಿಸುತ್ತೆ. ಎಷ್ಟು ಹಸ್ರಾಗಿ ಕಾಣಿಸುತ್ತೆ ನೋಡಿ. ಶ್ರಮ ಪಟ್ಟಿರೋದಕ್ಕೆ, ನೀಟಾಗಿ ನೋಡ್ಕೋತಾ ಇರೋದಕ್ಕೇ ಎಷ್ಟು ಚೆನ್ನಾಗಿ ಬೆಳೆದೈತೆ, ಬೆಳೀತೈತೆ. ಮೇವುಗಳು ಆ ಕಡೆ ಪಕ್ಕದಲ್ಲಿ ಮೇವುಗಳು ಬೆಳೀತೈತೆ. ಭೂಮಿ ತಾಯಿ ಮೇಲೆ ಬೆವರು ಸುರಿಸಿದ್ರೆ ಆ ಬೆವ್ರಿಗೆ ಯಾವತ್ತೂ ಮೋಸ ಆಗಲ್ಲ. ಆ ಥರ ಈ ತೋಟ ನೋಡ್ಕೋತಾ ಇರೋರು ಈ ಸಲ ಚೆನ್ನಾಗಿ ಶ್ರದ್ಧೆ ವಹಿಸಿದ್ದಾರೆ, ಖುಷಿ ಆಯಿತು. ಇದು ಏನು ಗಿಡ? ಕಿರಳಿಕಾಯಿ, ಕಿರಳಿಕಾಯ ಇರ್ಬೋದು ಗುರು. ಕಿರಳಿಕಾಯಿನೇ ಎಷ್ಟು ದಪ್ಪ ಬಿಟ್ಟೈತೆ ನೋಡಿ ಕಿರಳಿಕಾಯಿ. ಹ್ಞೂ ಚೆನ್ನಾಗೈತೆ, ಒಳ್ಳೆ ಸೈಜ್ ಐತೆ ನೋಡಿ, ಒಳ್ಳೆ ಸೈಜಲ್ಲಿ ಐತೆ ಕಿರಳಿಕಾಯಿ. ಅದರಲ್ಲೂ ಮಧ್ಯದಲ್ಲಿ ಒಂದು ಐತೆ ನೋಡಿ ಅಲ್ಲಿ, ಎಷ್ಟು ದಪ್ಪ ಐತೆ ನೋಡಿ ಇದು, ಒಳ್ಳೆ ಕಿರಳಿಕಾಯಿ ಬಿಟ್ಟೈತೆ. ಹ್ಞೂ ಗಿಡದಲ್ಲಿ ಈ ಥರ ಫಲ ನೋಡ್ತಾ ಇದ್ರೆ ಏನೋ ಒಂಥರ ಖುಷಿ, ಕೇಳಕ್ಕೆ ಮನ್ಸಾಗೋದಿಲ್ಲ, ನೋಡ್ತಾನೆ ಖುಷಿ ಪಡ್ಬೇಕು. ಇರಲಿ. ಇದು ಸಪೋಟ. ಹಾ ಇಲ್ಲೇ ಇದ್ದೀನಿ ಅಣ್ಣ.
ಇವತ್ತಿನ ನನ್ನ ವ್ಲಾಗ್ ಮಿನಿ ವ್ಲಾಗಿನ ತೋಟದ್ದು ಟೂರು, ಅಂದರೆ ನಮ್ಮ ತೋಟದಲ್ಲ, ಚತುರಣ್ಣವ್ರ ತೋಟದ ಟೂರು ಹೇಗಿದೆ. ಓ, ಇಲ್ಲೆಲ್ಲ ಆಲ್ಮೋಸ್ಟು ಇದ್ನೆಟ್ಟವ್ರೇನು ಸೀಮೆ ಹುಲ್ಲನ್ನ ತುಳಿಯೋದು ಬೇಡ ಜಾಸ್ತಿ. ಇದು ಇವತ್ತಿನ ನನ್ನ ಮಿನಿ ಬ್ಲಾಗ್. ಇಷ್ಟ ಆಗಿದೆ ಲೈಕ್ ಮಾಡಿ. ಅಣ್ಣ ಕಿತ್ಕೊಬಿಟ್ಟಾರ ಕಣ ಅಣ್ಣ. ತೋಟದ ಟೂರು ಮುಗಿಸ್ಕೊಂಡು ಮನೆ ಕಡೆಗೆ ಪಯಣ. ಇದಿಷ್ಟು ಇವತ್ತಿನ ನನ್ನ ಮಿನಿ ಬ್ಲಾಗ್ ಆಗಿತ್ತು ಸ್ನೇಹಿತರೆ. ನನ್ನ ಬ್ಲಾಗ್ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗುವ. ಅಲ್ಲಿವರೆಗೂ ಬಾಯ್ ಬಾಯ್.